ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ವಿಶೇಷವಾಗಿ ಕರ್ನಾಟಕ ರಾಜ್ಯದ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯದ ಸಮಸ್ತ ರೈತ ಬಾಂಧವರಿಗೆ, ದೇಶದ ಬೆನ್ನೆಲುಬು ಎಲ್ಲ ರೈತರಿಗೆ Chakravarti ಮಾಡ್ತಕ್ಕಂಥ ನಮನಗಳು. ಅಜಿತ್ ಹನುಮಕ್ಕನವರ್, ಅಜಿತ್ ಹನುಮವ್ವ, ಈ ವ್ಯಕ್ತಿಗೆ ಚಪ್ಪಲಿ ಏಟು ಬಿದ್ದಿದವ್ರಿ. ಅದಕ್ಕಿಂತ ಮುಂಚೆ ಅಜಿತ್ ಹನುಮಕ್ಕನವರಿಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರೆ, ಏನು ಹರ್ಕೋತಿ ಹರ್ಕೋ, ಏನು ಹರ್ಕೋತಿ ಹರ್ಕೋ, ಬೆಳಗಾವಿ ನಮ್ಮದೇ ಬರ್ಕೋ. ಲೇ ಅಜಿತ್ ಹನುಮವ್ವ, ಹರಾಮ್ಕೋರ್ ಬಡ್ಡಿ ಮಗನ. ಹಾಂ, ನಾವು ಹೆಂಗಪ್ಪ ಅಂದ್ರೆ ಬೆಳಗಾವಿ ಜನ, ವಿಶೇಷವಾಗಿ ಉತ್ತರ ಕರ್ನಾಟಕದ ಜನ, ಹಾಂ, ಹಾಲು ಕೇಳಿದ್ರೆ ತುಪ್ಪ ಕೊಡ್ತೀವಿ, ಹಾಲು ಕೇಳಿದ್ರೆ ತುಪ್ಪ ಕೊಡ್ತೀವಿ. ಬೆಳಗಾವಿ ಕೇಳಿದ್ರೆ ಎದೆ ಸೀಳಿ ಬಿಡ್ತೀವಿ, ಎದೆ ಸೀಳಿ ಬಿಡ್ತೀವಿ ಮಗನ. ಇದನ್ನ ತಿಳ್ಕ. ಈ ಅಜಿತ್ ಹನುಮಕ್ಕನವರಿಗೆ ಚಪ್ಪಲಿ ಏಟು ಬಿದ್ದದ, ಬೀಳಬೇಕಾಗಿತ್ತು. ಇಡೀ ಕರ್ನಾಟಕಕ್ಕೆ ಸೌಜನ್ಯ ಪರ ಹೋರಾಟಗಾರರಾಗಿರ್ಬೋದು, ನೊಂದ ಕುಟುಂಬಗಳಾಗಿರ್ಬೋದು, ರೈತರಾಗಿರಬಹುದು, ಇವರೆಲ್ಲರಿಗೂ ಕೂಡ ಹಾಲು ಕುಡಿದಷ್ಟು ಸಂತೋಷ ಆಗಿದೆ ಇವತ್ತಿನ ದಿನ. ವಾಯ್, ಯಾಕ, ಎತ್ತರ ಸಂಬಂಧ ಆಯ್ತಿದು? ಯಾಕಂದ್ರೆ ಈ ಹನುಮವ್ವ, ಈ ಕುಡುಕ ನನ್ನ ಮಗ, ನನ್ನ ಹತ್ರ ಭಾಳ ನಾಲೆಜ್ ಅದ, ನಾ ಭಾಳ ಶಾನ್ಯ ಅದೇನಂತ ತಿಳ್ಕೊಂಡ ಅದೇನು ಕೆಲವೊಂದಿಷ್ಟು ಚಾನಲ್ನಾಗ ಇವನು ಏಷ್ಯಾನೆಟ್ ಸುವರ್ಣ ಅದು ಒಂದು ಹೊಲಸು ಚಾನಲ್, ಒಂದು ಪಬ್ಲಿಕ್ ಟಾಯ್ಲೆಟ್ನಾಗ ಕುತ್ಕೊಂಡು ನೀವು ನ್ಯೂಸನ್ನು ಬೊಗಳ್ತಾನಲ್ಲ, ಇವನಿಗೆ ಬೆಳಗಾವಿಯಲ್ಲಿ ನಮ್ಮ ರೈತರಿಂದ, ದೇಶದ ಬೆನ್ನೆಲುಬು ಅನ್ನದಾತನಿಂದ ಚಪ್ಪಲಿ ಏಟು, ಚಪ್ಪಲಿ ಹಾರ ಬಿದ್ದದ ಮಗನಿಗೆ. ಯಾಕಂದ್ರೆ ಈ ಹನುಮವ್ವ, ಈ ಅಜ ಮಗ ಇಲ್ಲವ, ಇವ ಏನು ಮಾಡ್ತಾನಂದ್ರೆ ಇಸ್ರೇಲ್ ಅಂತಕ್ಕಂಥ ದೇಶಕ್ಕೆ ಹೋಗಿ, ಇಸ್ರೇಲ್ ಅಂತ ದೇಶಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗಿ ಅಲ್ಲಿ ಬರ್ತಕ್ಕಂಥ ನ್ಯೂಸನ್ನು ತನ್ನ ಟಿವಿಯಾಗ ತೋರಿಸ್ತಾನೆ ಮಗ ಇವನು. ಅದನ್ನ ತಗೊಂಡು ತುನ್ನಿ ಕಟ್ಕೊಳೈತೆ ನಮ್ದ. ಅಲ್ಲಿಂದ ತಗೊಂಡ ನ್ಯೂಸ್ ಇಲ್ಲಿ ತೋರಿಸ್ತಾನೆ. ಆದ್ರೆ dharmasthaladaಲ್ಲಿ ನಡೀತಕ್ಕಂಥ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ಆಗಿರ್ತಕ್ಕಂಥ ಅತ್ಯಾಚಾರ, ಎಷ್ಟೋ ಕುಟುಂಬಗಳು ನೊಂದಿದಾವಲ್ಲ, ಎಷ್ಟೋ ಕುಟುಂಬಗಳು ತಮ್ಮ ಜಮೀನನ್ನು ಕಳೆದುಕೊಂಡು ತಮ್ಮ ಆಸ್ತಿ ಅಂತಸ್ತನ್ನು ಕಳ್ಕೊಂಡ ನರಳಾಡಗದಾರಲ್ಲ, ನ್ಯಾಯಕ್ಕಾಗಿ ಹೋರಾಟ ಮಾಡದಾರಲ್ಲ, ಅವ್ರ ಬಗ್ಗೆ ಮಗ ಇವನು ಅವರ ಪರವಾಗಿ ಒಂದೇ ಒಂದು ನಿಮಿಷ ಕೂಡ ಇವನು ನ್ಯೂಸ್ ಮಾಡಲಿಲ್ಲ. ಅಜಿತ್ ಹನಿಮ್ಯ ನಾಲಾಕಿ ಬದ್ಮಾಸ್, ಒಂದು ನಿಮಿಷ ನ್ಯೂಸ್ ಕೂಡ ಮಾಡಲಿಲ್ಲ ಇವನು. ಇವನು ಮಾಡಿದ್ದು ಕಾಮಾಂಧರ ಪರವಾಗಿ, ಅತ್ಯಾಚಾರಿಗಳ ಪರವಾಗಿ, ದ್ರೋಹಿಗಳ ಪರವಾಗಿ ನ್ಯೂಸ್ ಮಾಡಿರ್ತಕ್ಕಂಥ ಟಕ್ಲ್ಯ ನನ್ನ ಮಗ, ಕುಡುಕ ನನ್ನ ಮಗ, ಹೇಳ್ತೀನಿ ನನ್ನ ಮಗ.
ನಮ್ಮ ಬೆಳಗಾವಿಯಲ್ಲಿ. ಲೇ ಅಜ, ನಿನ್ನ ಗೊತ್ತ ಮಗನ, ನೀನು ಟಕಲೆ, ನೀನು ಏನು ಬರ್ಕೋತಿ ಬರ್ಕೋ, ಇಲ್ಲ ಏನು ಹರ್ಕೋತಿ ಹರ್ಕೋ, ಬೆಳಗಾವಿ ನಮ್ಮದೈತಿ ಬರ್ಕೋ. ಯಾಕಂದ್ರೆ ಬೆಳಗಾವಿಯಲ್ಲಿ ನನ್ನ ರೈತ ಸಂಘದ ಪ್ರತಿಭಟನೆಯಲ್ಲಿ ವಿಶೇಷವಾಗಿ ಏಷ್ಯಾನೆಟ್ ಸುವರ್ಣ ಚಾನೆಲ್ನ ಅಜಿತ್ ಹನುಮವ್ವನ ಬಗ್ಗೆ ಮೆಟ್ಟು ತಗೊಂಡು ಹೊಡೆದಂಗ ಮಾತಾಡಿದಾರೆ. ಯಾಕಂದ್ರೆ ಈ ನನ್ನ ಮಗನ ನ್ಯೂಸ್ ಚಾನಲ್ ಉತ್ತರ ಕರ್ನಾಟಕದಲ್ಲಿ ಬ್ಯಾನ್ ಆಗಬೇಕು, ಆಗಲೇಬೇಕು. ಈಗ ಆಲ್ಮೋಸ್ಟ್ 50% ಆಗ್ಯದ, ಇನ್ನು ಮುಂದೂ ಕೂಡ ಆಗ್ತದೆ ಈ ನನ್ನ ಮಗನ ನ್ಯೂಸ್ ಚಾನಲ್. ಯಾಕಂದ್ರೆ ಇವನಿಗೆ ಬೇಕಾಗಿರ್ತಕ್ಕಂಥದ್ದು ರಾಜಕೀಯ ನಾಯಕರು ಎಲ್ಲಿ ಹೇತಿದಾರಲ್ಲ ಆ ಹೇಲ್ ಹುಡುಕಾಡ್ಕೊತ ಹೋಗ್ತಾನ್ರಿ ಇವನು. ರಾಜಕೀಯ ನಾಯಕರು ಎಲ್ಲಿ ಉಚ್ಚಿ ಹೋಗ್ತಿರ್ತಾರಲ್ಲ ಆ ಉಚ್ಚಾಗ ಮೀನಾ ಹಿಡ್ಯಾಕ ಹೋಗ್ತಾನ್ರಿ ಇವನು. ರಾಜಕೀಯ ನಾಯಕರು ಎಲ್ಲಿ ಸುಮ್ಮಳ ಕಳ್ದಿರ್ತಾರಲ್ಲ ಅಲ್ಲಿ ಕಾಲ್ ಜಾರಾಕ್ ಹೋಗ್ತಾನ್ರಿ ಇವನು. ಅದು ವಂಡರ್ಲಾ ಆಡ್ತಾರಲ್ಲ, ವಂಡರ್ಲಾಗ ಜಾರ್ಕೋತ ಹೋಗ್ತದಲ್ಲ, ಹಂಗೆ ಸುಂಬಳ ಮ್ಯಾಗ ಜಾರ್ಕೋತ ಹೋಗ್ತಾನ್ರಿ ಇವನು. ಎಲ್ಲಿ ರಾಜಕೀಯ ನಾಯಕರು ಖುತ್ತು ಟರ್ರತ ಹೂಸು ಬಿಟ್ಟಿರ್ತಾರಲ್ಲ, ಆ ಹೂಸಿನ ಸುಗಂಧದ ಪರಿಮಳದ ವಾಸನೆಯನ್ನು ತೆಗೆದುಕೊಂಡು ಹೋಗಲು ಯಾರು ಹೋಗಿರ್ತಾರಪ್ಪ ಅಂದ್ರೆ ಈ ಅಜಿತ್ ಹನಮಕ್ಕನವರು ಹೋಗಿರ್ತಾನ. ಒಟ್ಟಿನಲ್ಲಿ ರಾಜಕೀಯ ನಾಯಕರ ಮುಕ್ಕುಳಿನಕ್ಕೋ ಯಾರಾದರೂ ಒಬ್ಬ ನ್ಯೂಸ್ ಚಾನಲ್ನ ಆ್ಯಂಕರ್ ಆಗಿದ್ರೆ ಅದು ಅಜಿತ್ ಹನಿಮ್ಯ ಟಕ್ಲಿಯ ಕುಡುಕ. ಇವನಿಗೆ ರೈತ ಸಂಘದ ಒಂದು ನ್ಯೂಸನ್ನು ಕೂಡ ಅವನ ಚಾನೆಲ್ನ ಹಾಕಕ್ಕೆ ಬರೋದಿಲ್ಲ, ಅಥವಾ ಅದನ್ನ ಹಿಡ್ಕೊಂಡು ಬರ್ತಲ್ಲ ಕೈಯಾಗ ನಂದು ಬಾಳಿಕಾಯಿ, ಅದನ್ನ ಹಿಡ್ಕೊಂಡು ಕೂಡ ಬರೋದಿಲ್ಲ ಇವನು. ಯಾಕಂದ್ರೆ ಇವನಿಗೆ ಲಾಭ ಇಲ್ಲ. ರೈತರು ಅಷ್ಟೊಂದು ಹೋರಾಟ ಮಾಡ್ತಿರ್ಬೇಕಾದ್ರೆ ಈ ನನ್ನ ಇದು ಯಾವುದಿದು ಏಷ್ಯಾನೆಟ್ ಟಾಯ್ಲೆಟ್ ಟಿವಿ ಐತಲ್ಲ, ಈ ಟಾಯ್ಲೆಟ್ ಟಿವಿ ಅವ್ನು ಯಾವ ಕೂಡ ಒಬ್ಬ ಬಂದಿಲ್ಲ, ಈ ಅಜಿತ್ ಹನಿಮ್ಯಾ ಬಂದಿಲ್ಲ. ಇವ್ ಹೋಗೋದು ಎಲ್ಲಿಪ್ಪ ಅಂದ್ರೆ ಇವ್ ಹೋಗೋದು BJPಯವರ ಕುಂಡ್ಯಾಗ, ರಾಜಕೀಯ ನಾಯಕರ ಕುಂಡ್ಯಾಗ, ಅವ್ರ ಹೇಲ್ ತಿನ್ನಾಕ. ಆದ್ರೆ ನಮ್ಮ ರೈತರು ಸುಮ್ಮನೆ ಇರ್ತಾರೇನ್ರಿ? ರೈ, ದೇಶಕ್ಕೆ ಅನ್ನ ಕೊಡ್ತಾನ್ರಿ ರೈತ. ಅನ್ನ ಕೊಡೋದು ಅಷ್ಟ ಅಲ್ಲ, ಇಡೀ ದೇಶ ಇಡೀ ಪ್ರಪಂಚ ಇವತ್ತು ನಿಂತದ ಅಂದ್ರೆ ಅದು ನನ್ನ ರೈತ ಬಾಂಧವರ. ಮತ್ತು ಅವರಿಗೆ ನ್ಯಾಯ ಕೊಡಿಸೋದಕ್ಕೆ ಈ ನನ್ನ ಮಗನಿಗೆ, ಈ ಚಿಪ್ಪಾಡಿ ನನ್ನ ಮಗನಿಗೆ ಸಾಧ್ಯ ಆಗೋದಿಲ್ಲ ಅಂದ್ರೆ, ಇವನು ಚಾನಲ್ದಾಗ ನನ್ನ ರೈತರ ಬಗ್ಗೆ ಒಂದು ನ್ಯೂಸನ್ನು ಹಾಕೋದಿಲ್ಲ ಅಂದ್ರೆ ಈ ಚಾನಲ್ ತಗೊಂಡೇನು ಕಟ್ಕೊಳ್ಳೋದ ಏನ್ರಿ ಗೋಟಿಗೆ? ಹಾಂ, ಈ ನನ್ನ ಮಗನಿಗೆ ಹಂಗೆ ಬಿಡಬಾರ್ದ್ರಿ ಇವನನ್ನ. ಇವನಿಗೆ ಬರೀ ಸ್ಟೇಜ್ ಮ್ಯಾಗ ನಿಂತ್ಕೊಂಡು ಬೈದ್ರೆ ಸಾಕಾಗೋದಿಲ್ಲ ಅಜಿತ್ ಹನಿಮ್ಯಾಗ. ಈ ನನ್ನ ಮಗನಿಗೆ ಮೂರು ಕೂಡ್ಸೆ ಒಮ್ಮೆ ತುರ್ಕಾಕಬೇಕ್ರಿ. ಮೂರು ಕೂಡ್ಸಿ ಒಮ್ಮೆ ತುರ್ಕೋದಂದ್ರೆ ನೀವು ಅರ್ಥ ಮಾಡ್ಕೊಂಡಿರಿ ನಮ್ಮ ಉತ್ತರ ಕರ್ನಾಟಕ ಭಾಷೆನಂತ ತಿಳ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ನಾವು ಎಷ್ಟು ಪ್ರೀತಿಯನ್ನು ತೋರಿಸ್ತೀವಿ ಅಷ್ಟ ಅದೀವಿ ನಾವು. ಸೊ ಅಂಥ ಸಂದರ್ಭದಲ್ಲಿ ನಮ್ಮ ರೈತ ಬಾಂಧವರಿಂದ ಏನಪ್ಪಾ ಅಂದ್ರೆ ಅಜಿತ್ ಹನುಮಕ್ಕನಿಗೆ ಚಪ್ಪಲಿ ಏಟಲ್ಲ, ಚಪ್ಪಲಿಗೆ ಹೇಲ್ ಹಚ್ಚಿ ಹೊಡೆದಂಗೆ ಆಗ್ಯದ ಮಗನಿಗೆ ಅವನಿಗೆ. ಒಂದು ಕಡೆ ಸೌಜನ್ಯನಿಗೆ ಅನ್ಯಾಯ ಮಾಡಿದಾನ, ಇನ್ನೊಂದು ಕಡೆ ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾನೆ, ಇನ್ನೊಂದು ಕಡೆ ಧರ್ಮಗಳ ಮಧ್ಯೆ ಬೆಂಕಿ ಹಚ್ಚಿ ನಾನು ಮಹಾ ಹಿಂದುತ್ವವಾದಿ ಅಂತಂದು ಹೇಳ್ತಾನೆ. ಚಿಪ್ಪಾಡಿ ಸುಳಿ ಮಗ ಇವನು, ಮಹಾ ಹಿಂದುತ್ವವಾದಿ, ನಾನು ಮಹಾ ಹಿಂದುತ್ವವಾದಿ ಅಂತ ಹೇಳ್ತಾನ. ಒಂದು ಪಬ್ಲಿಕ್ ಪ್ಲಾಟ್ಫಾರ್ಮ್ನಾಗ ನಿಂತ್ಕೊಂಡ ನಿನ್ನ ಧರ್ಮದ ಬಗ್ಗೆ ನಿನಗೆ ಹೇಳ್ಕೊಳಕ್ ಸಾಧ್ಯ ಆಗಲಿಲ್ಲ, ನೀನ್ ಎಂಥ ಹಿಂದುತ್ವವಾದಿಲೇ ಅಜಿತ್ ಜೈನ್, ಅಜಿತ್ ಹನಿಮ್ಯಾ, ಅಜಿತ್ ಟಕಲ್ಯ, ನೀ ಎಂಥ ಹಿಂದುತ್ವವಾದಿ? ನಿನ್ನ ಧರ್ಮದ ಬಗ್ಗೆ ನಿನಗೆ ಹೇಳ್ಕೊಳಕ್ಕಾಗಲಿಲ್ಲ. ಹಿಂದೂ ಮತ್ತು ಮುಸ್ಲಿಂ ಧರ್ಮದ ಬಗ್ಗೆ ಜಗಳ ಹಚ್ಚಿ ನಡಕ ತಂದ ಅದನ್ನ ಮಜಾ ನೋಡೋ ಅಂತ ಆ ವಸೂಲಿ ಬೆಲೆನೂ ಒಂದ, ಮತ್ತು ನಿನ್ನಂಥ ಟಕಲ ನಾಲ್ಕು ಹಡಸಿ ಮಕ್ಕಳು ಒಂದ. ಅಜಿತ್ ಹನುಮವ್ವ BJP ನಾಯಕರು ಹೇಳಿ ತಿಂದು ಬೆಳೆದವ ಅಜಿತ್ ಹನುಮವ್ವ. ರೈತರ ಬಗ್ಗೆ ನ್ಯೂಸ್ ಮಾಡಲಿ, ನೀನು ಕುಂಡ್ಯಾಗ ತಾಕತ್ತಿದ್ರೆ ರೈತರ ಬಗ್ಗೆ ನ್ಯೂಸ್ ಮಾಡು, ರೈತರಿಗೆ ಏನು ನ್ಯಾಯ ಕೊಡಿಸ್ಬೇಕಲ್ಲ ಅದ್ರ ಬಗ್ಗೆ ಮಾತಾಡಲೇ. ಪಾಪ ಹಗಲಿರುಳು ಬೆವರು ಸುರಿಸ್ತಾರೆ ಈ ನನ್ನ ಮಕ್ಕಳಿಗೆ. ಊಟ ಮಾಡಿ ಕುಂಡಿ ಕೈ ಒರೆಸ್ಕೊಂಡು ನಡೆದ್ರೆ ನಾಲ್ಕು ಸೊಳೆ ಮಕ್ಕಳು ತಂದು ಸೌಜನ್ಯನಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡ. ನೀನು ಮಾಡೋದಿಲ್ಲ ನನಗೆ ಗೊತ್ತದ, ಯಾಕಂದ್ರೆ ನೀನು ಹೇಳ್ತಿನೋ ಗಿರಾಕಿ, ನೀನು ಪಕ್ಕಾ ಹೇಳ್ತಿನೋ ಗಿರಾಕಿ. ನೀವು ಒಂದು ಕೆಲಸ ಮಾಡಲಿ, ನಮ್ಮ ಉತ್ತರ ಕರ್ನಾಟಕ ಬಾ. ಈ ರಾಜಕೀಯ ನಾಯಕರಂತೂ ಇಷ್ಟು ದಿನ ಆಳಿದಾರ, ನಮ್ಮ ಕಡೆ ಟಾಯ್ಲೆಟ್ಗಳು ಕಟ್ಟಿಲ್ಲ. ಆ ಕಟ್ಟಿದ್ರು ಕೂಡ ಸಾರ್ವಜನಿಕ ಶೌಚಾಲಯ ಕಟ್ಟಿದಾರ, ಕಟ್ಟಿದ್ರು ಕೂಡ ಅಲ್ಲಿ ಹೇಲ್ ಹೇಲ್ ಗುಂಪೆದ ಅದನ್ನು ಬೇಕಾದ್ರೆ ತಿಂದು ಹೋಗಿ ಬಂದು. ಯಾಕಂದ್ರೆ ಅಲ್ಲಿ ತೊಳ್ಯಾಕ ನೀರಿನ ವ್ಯವಸ್ಥೆ ಕೂಡ ಮಾಡಿಲ್ಲ ಸರ್ಕಾರದವರು. ಅದ್ರ ಬಗ್ಗೆನೂ ಬಂದು ಮಾತಾಡಲೇ ಬಡ್ಸಿ ಮಗನ. ನಿನಗೇನಾದರೂ ಹೇಲ್ ಅಟ್ಟೊಂದು ಬೇಕಾಗಿದ್ರೆ ಬಾ ನಮ್ಮ ಉತ್ತರ ಕರ್ನಾಟಕಕ್ಕೆ. ರೋಡ್ ಮ್ಯಾಗ ಕೂತಿ ಹಿತ್ತಿರ್ತಾರೆ ನಮ್ಮ ಕಡೆ ಮಂದಿ. ಯಾಕಂದ್ರೆ ಅಟ್ ನೀಚ ಸರ್ಕಾರ, ಬದ್ಮಾ ಸರ್ಕಾರ, ಹಲಕಟ್ ಸರ್ಕಾರದವರು ಶೌಚಾಲಯಗಳನ್ನ ನಿರ್ಮಾಣ ಮಾಡಿಲ್ಲ, ಬಂದಿರತಕ್ಕಂಥ ದುಡ್ಡನ್ನು ತಿಂದು ತೆಗಿದಾರಲೇ. ಅದ್ರ ಬಗ್ಗೆ ನ್ಯೂಸ್ ಮಾಡೋ ಬದ್ಮಾಶ್ ನಮ್ಮ ಮಗನೇ. ಬಾಯಿ ಕಡೆ ಹೇಳ್ತೀನಿ, ನಿಂಗೆ ತೋರಿಸ್ತೀವಿ, ಬಾಯಾಗ ನೀ ತುಚ್ಚೋದ್ರ ಮಗನ ಕಿವ್ಯಾಗಿಂದ ಸಡಲತ್ತ ಸಿಡಿಬೇಕು. ಬದ್ಮಾಶ್ ಹಡ್ಸಿ ಮಗ ಇಲ್ಲ. ಅನ್ಯಾಯವನ್ನು ಮಾಡಿದಲ್ಲ, ಕರ್ಮ ಬಿಡದಿಲ್ಲ. ಕರ್ಮದ ಕಲ್ಲನ್ನು ಎಡುವಿದ ಮನುಜನ ಬೆರಳಿನ ಗಾಯವು ಮಾಯದು. ನಿನ್ನ ಕರ್ಮ ಬಿಡದಿಲ್ಲ ಅಜಿತ್ ಹನುಮವ್ವ. ಎಲ್ಲ ನನ್ನ ರೈತ ಬಾಂಧವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಒಂದು ಪಬ್ಲಿಕ್ ಪ್ಲಾಟ್ಫಾರ್ಮ್ನ ನಿಂತ್ಕೊಂಡ ಸಾವಿರಾರು ಜನರ ಮುಂದೆ ಈ ಅಜಿತ್ ಹನುಮಾನ ನ್ಯೂಸ್ ಚಾನಲ್ನ ಬಂದ್ ಮಾಡ್ರಿ, ಇವನು ಬದ್ಮಾಸ್ ಸುಳೆ ಮಗ ಅಂತಂದು ಏನು ಹೇಳಿದಿರಲ್ಲ, ಅನಂತ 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 ಕೋಟಿ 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 ಧನ್ಯವಾದಗಳನ್ನ ಹೇಳ್ತೀನಿ. ನನ್ನ ಸೌಜನ್ಯಗೆ ನ್ಯಾಯ ಸಿಗಲಿ. ನನ್ನ ಧರ್ಮಸ್ಥಳದಲ್ಲಿ ಅತ್ಯಾಚಾರಕ್ಕೆ ಅನಾಚಾರಕ್ಕೆ ಒಳಗಾಗಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು ಮತ್ತು ಎಲ್ಲ ಕುಟುಂಬಗಳಿಗೆ ನ್ಯಾಯ ಸಿಗಲಿ. ಅದೇ ರೀತಿ ರೈತರಿಗೂ ಕೂಡ ನ್ಯಾಯ ಸಿಗಲಿ. ರೈತರಿಗೆ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ರೈತ ಹೋರಾಟದಲ್ಲಿ ಬರಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಅದಕ್ಕಾಗಿ ದಯವಿಟ್ಟು ಯಾರಾದರೂ ಕೂಡ ನನ್ನನ್ನು ಸಂಪರ್ಕ ಮಾಡ್ರಿ. 101% ಬರ್ತೀನಿ. ಪಬ್ಲಿಕ್ ಪ್ಲಾಟ್ಫಾರ್ಮ್ ನಿಂತ್ಕೊಂಡು ಈ ಕೆಲವೊಂದಿಷ್ಟು ಮಿಂಡ್ರಿ ಮೀಡಿಯಾಗಳ ಬಗ್ಗೆ ನನಗೆ ಮಾತನಾಡೋದಕ್ಕೆ ಅವಕಾಶ ಕೊಡಲಿ, ಕೆಲವೊಂದಿಷ್ಟು ರಾಜಕೀಯ ನಾಯಕರ ಬಗ್ಗೆ ಮಾತನಾಡೋದಕ್ಕೆ ನನಗೆ ಅವಕಾಶ ಕೊಡ್ರಿ. 100% ಈ Chakravarti ಬಂದೇ ಬರ್ತಾನೆ. 1 ರೂಪಾಯಿ ದುಡ್ಡು ಬೇಡ. 1 ರೂಪಾಯಿ ಏನಾದರೂ ದುಡ್ಡು ನಿಮ್ಮ ಹತ್ರ ತಗೊಂಡ್ರೆ ನಾನು ನನ್ನ ತಂದೆ ಗಜಾನನಿಗೆ ಹುಟ್ಟಿಲ್ಲ, ನಾನು ಊರ್ ಜನರಿಗೆ, ಊರ್ ಜಾತ್ರೆಗೆ ಹುಟ್ಟಿದೆ ಅಂತಂದು ಹೇಳ್ಕೊತೀನಿ. ದಯವಿಟ್ಟು ನನ್ನನ್ನು ಆಹ್ವಾನ ಮಾಡ್ರಿ, ನನ್ನನ್ನು ಕರೀರಿ. ಇಲ್ಲಾಂದ್ರೆ ನನ್ನ ಎದೆ ಮ್ಯಾಗ ಹಂಗೆ ಹಿಡ್ಕೊಂಡು ಕರ್ಕೊಂಡು ಸ್ಟೇಜ್ ಮ್ಯಾಗ ನಿಲ್ಲಿಸ್ರಿ. 100% ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ಹೇಳ್ತಾ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.